ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದ ಕರಾವಳಿಯಲ್ಲಿ ಸುಹಾಸ್ ಶೆಟ್ಟಿ ಎನ್ನುವ ವ್ಯಕ್ತಿಯ ಕೊಲೆಯಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆಯಾದಂತಹ ಕೊಲೆಗಳು ಯಾವ್ಯಾವು, ಕೊಲೆಯಾದವರ ಹಿನ್ನೆಲೆ ಮತ್ತು ಇತಿಹಾಸ ಏನು, ಈ ಕೊಲೆಗಳಿಂದ ಯಾರಿಗೆ ಲಾಭ ಆಗಿದೆ, ಅಂತಿಮವಾಗಿ ಸಮಾಜ ಕಲಿಬೇಕಾದಂತಹ ಪಾಠ ಏನು ಅನ್ನುವುದನ್ನು ಹೇಳ್ತೀನಿ. ಕಡೆಯವರೆಗೂ ಕೇಳಿ ಮತ್ತು ನೋಡಿ, ಆಗ ನಿಮಗೆ ಈ ಕೊಲೆಗಳ ಅಸಲಿಯತ್ ಏನು ಅನ್ನುವುದು ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಿದ್ದೀನಿ. ಅದಕ್ಕೂ ಮೊದಲು ನಾನು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಈಗ ಒಂದೊಂದೇ ಹತ್ಯೆ ವಿವರಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಎರಡು ಸಾವಿರದ ಹದಿನೈದು ಅಕ್ಟೋಬರ್ ಒಂಬತ್ತು ಅವತ್ತು ಮೂಡಬಿದಿರೆಯಲ್ಲಿ ಪ್ರಶಾಂತ್ ಪೂಜಾರಿ ಎನ್ನುವಂತಹ ಯುವಕ, ಯಾಕೆಂದ್ರೆ ಅವ್ರಿಗಿನ್ನೂ ಇಪ್ಪತ್ತೊಂಬತ್ತು ವರ್ಷ ಆಗಿತ್ತು, ಅವರ ಕೊಲೆಯಾಗುತ್ತೆ. ಹೂ ಮಾರ್ಕೊಂಡು ಬಜರಂಗ ದಳದಲ್ಲಿ ಸಕ್ರಿಯವಾಗಿದ್ದಂತಹ ಪ್ರಶಾಂತ್ ಪೂಜಾರಿಯನ್ನ ಬೆಳಿಗ್ಗೆ ಬೆಳಿಗ್ಗೆ ಸುಮಾರು ಏಳು ಗಂಟೆ ಸುಮಾರಿಗೆ ಬ್ಲೇಡಿಂದ ಕತ್ತರಿಸಿ ಹಾಕಲಾಗತ್ತೆ. ಪ್ರಕರಣ ನಡೆದಿದ್ದು ಕರಾವಳಿಯಲ್ಲಿ. ಪ್ರಶಾಂತ್ ಪೂಜಾರಿ ಹಿಂದುಳಿದ ಬಿಲ್ಲವ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿ, ಯುವಕ, ಜೊತೆಗೆ ಬಡ ಯುವಕ, ಹೂ ಮಾರ್ಕೊಂಡು ಜೀವನ ಮಾಡ್ತಿದ್ದಂತಹ ಯುವಕ. ನೆಕ್ಸ್ಟ್ ಎರಡ್ ಸಾವಿರದ ಹದಿನೇಳು ಜುಲೈ ನಾಲ್ಕನೇ ತಾರೀಕು ದಕ್ಷಿಣ ಕನ್ನಡದ ಬಿ ಸಿ ರೋಡ್ನಲ್ಲಿ ಶರತ್ ಮಡಿವಾಳ ಎನ್ನುವ ಇಪ್ಪತ್ತೆಂಟು ವರ್ಷದ ಯುವಕನನ್ನ ಹತ್ಯೆ ಮಾಡಲಾಗುತ್ತೆ. ಒಂದ್ ಸೆಕೆಂಡ್, ಪ್ರಕರಣ ನಡೆದಿದ್ದು ಕರಾವಳಿಯಲ್ಲಿ. ಯುವಕ ಜೊತೆಗೆ ಹಿಂದುಳಿದ ವರ್ಗದ ಮಡಿವಾಳಕ್ಕೆ ಸಮುದಾಯದ ಸೇರಿದ ಬಡ ಯುವಕ. ನೆಕ್ಸ್ಟ್ ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ಆರನೇ ತಾರೀಕು ಅವತ್ತು ಉತ್ತರ ಕರ್ನಾಟಕದ ಹೊನ್ನಾವರದ ಪರೇಶ್ ಮೆಸ್ತಾ ಎನ್ನುವಂಥ ಯುವ ಯುವಕ ಆಕಸ್ಮಿಕವಾಗಿ ಸಾವನ್ನಪ್ತಾನೆ. ಆ ನಂತರದಲ್ಲಿ ಬಿಜೆಪಿ ಕಾರ್ಯಕರ್ತರು ಇದು ಕೊಲೆ, ಹಿಂದೂ ಯುವಕನ ಕೊಲೆ ಅಂತೇಳಿ ಬಹಳ ದೊಡ್ಡ ಅಭಿಯಾನವನ್ನ ನಡೆಸ್ತಾರೆ, ಪ್ರಚಾರವನ್ನ ಮಾಡ್ತಾರೆ. ರಾಜ್ಯ ಸರ್ಕಾರವನ್ನ ಆ ಈ ವಿಷಯವನ್ನು ಇಟ್ಕೊಂಡು ಬಹಳ ದೊಡ್ಡ ಇಕ್ಕಟ್ಟಿಗೆ ಸಿಲುಕಿಸ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಸಿ ಬಿ ಐ ತನಿಖೆ ಆಯಿತು. ತನಿಖೆಯಾಗಿ ಬಂದಂತಹ ಹೊರಬಂದಂತಹ ಸತ್ಯ ಏನು ಅಂತಂದ್ರೆ ಪರೇಶ್ ಮೇಸ್ತಾ ಆಕಸ್ಮಿಕ ಸಾವಾಗಿದೆ, ಅದು ಕೊಲೆಯಲ್ಲ ಅಂತ. ಅದಕ್ಕೆ ನಾನಾ ರೀತಿಯ ಪುರಾವೆಗಳನ್ನ ಸಿ ಬಿ ಐ ಕೊಟ್ಟಿದೆ. ಒನ್ ಸೆಕೆಂಡ್, ಪರೇಶ್ ಮೇಸ್ತಾ ಮೊಗವೀರ ಸಮುದಾಯದ, ಅಂದ್ರೆ ಹಿಂದುಳಿದ ಮೊಗವೀರ ಸಮುದಾಯದ ಯುವಕ, ಇನ್ನು ಹದಿನೆಂಟರ ಯುವಕ, ಬಡ ಕುಟುಂಬದ ಯುವಕ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಇಪ್ಪತ್ತಾರನೇ ತಾರೀಕು ಅವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಬೆಳ್ಳಾರೆ ಎನ್ನುವಂತಹ ಜಾಗದಲ್ಲಿ ಪ್ರವೀಣ್ ನೆಟ್ಟಾರು ಎನ್ನುವ ಯುವಕನನ್ನ ಹತ್ಯೆ ಮಾಡಲಾಗುತ್ತೆ. ಒನ್ಸ್ ಅಗೈನ್ ಪ್ರಕರಣ ನಡೆದಿರುವಂಥದ್ದು ಕರಾವಳಿನಲ್ಲಿ, ಹತ್ಯೆಯಾಗಿರುವಂಥದ್ದು ಹಿಂದುಳಿದ ಬಿಲ್ಲವ ಸಮುದಾಯಕ್ಕೆ ಸೇರಿದಂತಹ ಯುವಕ, ಬಡ ಯುವಕ. ಇನ್ನು ಈಗ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂದನೇ ತಾರೀಕು, ಅಂದ್ರೆ ಕಾರ್ಮಿಕ ದಿನಾಚರಣೆಯ ದಿನ, ಮಂಗಳೂರಿನಲ್ಲಿ ರೌಡಿ ಶೀಟರ್ ಕಮ್ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಎನ್ನುವ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗಿದೆ. ಕಾರ್ನಲ್ಲಿ ಬಂದಂತಹ ದುಷ್ಕರ್ಮಿಗಳು ಸುಹಾಸ್ ಶೆಟ್ಟಿಯನ್ನ ಹತ್ಯೆ ಮಾಡಿ ಹೋಗಿದ್ದಾರೆ. ಒನ್ಸ್ ಅಗೈನ್ ಪ್ರಕರಣ ಆಗಿರೋದು ಕರಾವಳಿಯಲ್ಲಿ ಮತ್ತು ಕೊಲೆ ಆಗಿರೋದು ಅಥವಾ ಹತ್ಯೆ ಆಗಿರೋದು ಹಿಂದುಳಿದ ಬಂಟ ಸಮುದಾಯಕ್ಕೆ ಸೇರಿದಂತಹ ಸುಹಾಸ್ ಶೆಟ್ಟಿ. ಆರ್ಥಿಕವಾಗಿ ಕೂಡ ಬಹಳ ಸದೃಢವಾಗಿಲ್ಲದಿದ್ದಂತಹ ಸುಹಾಸ್ ಶೆಟ್ಟಿ. ಈಗ ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡೋಣ. ಕರಾವಳಿಯ ರಕ್ತಸಿಕ್ತ ಚರಿತ್ರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಸ್ವಲ್ಪ ಹಿಂದೆ ಕೂಡ ನೋಡ್ಬೇಕಾದ ಅಗತ್ಯ ಇದೆ. ನಾನು ಇಸ್ವಿ ಅಥವಾ ಬಹಳ ಡೀಟೇಲ್ ಆಗಿ ಆ ವಿವರಗಳಿಗೆ ಹೋಗಲ್ಲ, ಆದ್ರೆ ಯಾವ್ಯಾವ ಪ್ರಕರಣಗಳಾದವು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲಿಗೆ ಪೊಳಲಿ ಅನಂತು. ಪೊಳಲಿ ಅನಂತು ಕರಾವಳಿ ಭಾಗದಲ್ಲಿ, ದಕ್ಷಿಣ ಕನ್ನಡದಲ್ಲಿ, ಮಂಗಳೂರಿನಲ್ಲಿ, ಉಡುಪಿನಲ್ಲಿ ಹಿಂದುತ್ವದ ಬ್ರಾಂಡ್ ಅನ್ನುವ ರೀತಿಯಲ್ಲಿ ಹೆಸರುವಾಸಿಯಾಗಿದ್ದರು. ಅವರು ಸುಮಾರು ನಲವತ್ತೆರಡು ನಲವತ್ಮೂರು ವರ್ಷಕ್ಕೆ ಅವರ ಹತ್ಯೆ ಆಯಿತು. ಆ ಸಂದರ್ಭದಲ್ಲಿ ಒಂದು ಚರ್ಚೆ ಆಗ್ತಾ ಇತ್ತು, ಏನು ಅಂತಂದ್ರೆ, ಇದೇ ಪೊಳಲಿ ಅನಂತು ತಾಲೂಕು ಪಂಚಾಯಿತಿ ಕಚೇರಿ ಆವರಣಕ್ಕೆ ನುಗ್ಗಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಆಗಿದ್ದಂತಹ ಮಲ್ಲೂರ್ ಜಬ್ಬಾರ್ ಎನ್ನುವವರನ್ನ ಹತ್ಯೆ ಮಾಡಿದ್ರು. ಆ ಕಾರಣಕ್ಕೋಸ್ಕರ ಜಬ್ಬಾರ್ ಕಡೆಯವರು ಪೊಳಲಿ ಅನು ಅನಂತು ಅವರನ್ನ ಸಾಯಿಸಿದ್ದಾರೆ ಅಥವಾ ಹತ್ಯೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಇದೇ ಕಾರಣಕ್ಕೆ ಮಂಗಳೂರಿನಿಂದ ಪೊಳಲಿವರೆಗೆ ಪೊಳಲಿ ಅನಂತಗೂ ಅನಂತು ಅವರ ಶವವನ್ನು ಇಟ್ಕೊಂಡು ಶವಯಾತ್ರೆಯನ್ನು ನಡೆಸಲಾಯಿತು. ಈ ಪೊಳಲಿ ಅನಂತು ಹಿನ್ನೆಲೆಯನ್ನು ನೋಡಿದ್ರೆ ಒನ್ಸ್ ಅಗೇನ್ ಇವರು ಕೂಡ ಹಿಂದುಳಿದ ಬಿಲ್ಲವ ಸಮುದಾಯಕ್ಕೆ ಸೇರಿದವರು, ಅಷ್ಟೆಲ್ಲ ಹಿಂದುತ್ವದ ಡಾನ್ ಅನ್ನೋ ರೀತಿಯಲ್ಲಿ ಹೆಸರುವಾಸಿ ಆಗಿದ್ರು ಕೂಡ ಕಡೆ ಕಡೆಗೆ ಅವರಿಗೆ ಕಾರಲ್ಲಿ ಓಡಾಡಲಿಕ್ಕೆ ದುಡ್ಡಿರಲಿಲ್ಲ. ಕೋರ್ಟು ಮತ್ತು ಮನೆಗೆ ಬಸ್ನಲ್ಲಿ ಓಡಾಡಬೇಕಾದಂಥ ಪರಿಸ್ಥಿತಿ ಇತ್ತು. ಹಾಗೆ ಬಸ್ ಇಳಿದು ಬರ್ತಿರುವಂಥ ಸಂದರ್ಭದಲ್ಲೇ ಇನ್ಫ್ಯಾಕ್ಟ್ ಹತ್ಯೆ ಆಗಿದ್ದು. ಪೊಳಲಿ ಅನಂತು ಅವರ ಹೋರಾಟ ಅಥವಾ ಹಿಂದುತ್ವದ ಬಗ್ಗೆ ಅವರು ಸೃಷ್ಟಿಸಿದ ಅಲೆಯಿಂದಾಗಿ ನಾಗರಾಜ್ ಶೆಟ್ಟಿ ಎನ್ನುವಂತಹ ವ್ಯಕ್ತಿ ಶಾಸಕ ಆಗಿ ಆಯ್ಕೆ ಆಗ್ಬಿಟ್ರು. ಆದ್ರೆ ಪೊಳಲಿ ಅನಂತು ಏನು ಅಂದ್ರೆ ಏನೂ ಆಗ್ಲಿಲ್ಲ ಕಡೆವರೆಗೂ. ಆಮೇಲೆ ಮತ್ತೆ ಅವರ ವಿಷಯದಲ್ಲಿ ರಾಜಕಾರಣವನ್ನ ಬೇರೆಯವರು ಮಾಡಿದ್ರು. ಒನ್ಸ್ ಅಗೇನ್ ಒಬ್ಬ ಹಿಂದುಳಿದ ವ್ಯಕ್ತಿ, ಬಡ ಸಮುದಾಯದ ಬಡ ಕುಟುಂಬದಿಂದ ಬಂದಂತ ವ್ಯಕ್ತಿ ಬಡವನಾಗಿಯೇ ಕೊನೆಯುಸಿರೆಳಿಬೇಕಾದಂಥ ಪರಿಸ್ಥಿತಿ ಬಂದಿತ್ತು.
ಇನ್ನೊಬ್ರು ಕ್ಯಾಂಡಲ್ ಸಂತು ಅಂತ, ಅವ್ರಿಗೂ ಹೆಚ್ಚು ಕಡಿಮೆ ಒಂದು ನಲವತ್ತೆರಡು ನಲವತ್ಮೂರು ವರ್ಷ ವಯಸ್ಸಾಗಿತ್ತು. ಅವರು ಕೂಡ ಇಡೀ ದಕ್ಷಿಣ ಕನ್ನಡದಲ್ಲಿ ಮತ್ತೆ ಕರಾವಳಿ ಭಾಗದಲ್ಲಿ ಹಿಂದುತ್ವದ ಡಾನ್ ಅಂತೇಳಿ ಬಹಳ ಫೇಮಸ್ ಆಗಿದ್ರು. ಆದರೆ ಅವರು ಕೊಲೆ ಆದ ನಂತರ ಅವರಿಗೆ ಕೇಳೋರು ದಿಕ್ಕಿರಲಿಲ್ಲ. ಇವತ್ತು ಅವ್ರನ್ನ ಯಾರು ನೆನಪಿಸ್ಕೊಳ್ಳೋರು ಕೂಡ ಇಲ್ಲ. ಅಂದ್ರೆ ಒಂದು ಕಾಲಕ್ಕೆ ಅವರನ್ನ ಬಳಸ್ಕೊಳ್ಳಾಯ್ತು, ಅನಂತರ ಬಿಸಾಡಲಾಯ್ತು. ಅವರು ಯಾರೋ ಹಿಂದುತ್ವದ ಕರೆಗೆ ಅಥವಾ ರಾಜಕೀಯ ಪಕ್ಷಗಳ ಕರೆಗೆ ಹೋಗೊಟ್ಟು ಮನೆ ಮಠ ಎಲ್ಲವನ್ನ ಮರೆತು ಹೊಡೆದಾಟ ಬಡಿದಾಟದಲ್ಲಿ ನಿರತರಾಗಿದ್ರು. ಅದರಿಂದಾಗಿಯೇ ಕೊನೆ ಆದ್ರು. ಇವತ್ತು ಅವ್ರನ್ನ ಯಾರು ನೆನಪಿಸ್ಕೊಳ್ತಿಲ್ಲ ಅಂತೇಳಿ ಕರಾವಳಿಯ ಚರಿತ್ರೆ ಹೇಳ್ತಾ ಹೋಗುತ್ತೆ. ನೆಕ್ಸ್ಟ್, ಮುಲ್ಕಿಯ ಸುಖಾನಂದ್ ಶೆಟ್ಟಿ ಹತ್ಯೆ. ಬಹುಶಃ ಸುಖಾನಂದ್ ಶೆಟ್ಟಿ ಬದುಕಿದ್ದಿದ್ರೆ ರಾಜಕೀಯವಾಗಿ ಇವತ್ತು ಒಂದು ಹಂತಕ್ಕೆ ಬೆಳೀತಿದ್ರೋ ಏನೋ. ಬಂಟ ಸಮುದಾಯದ ಸುಖಾನಂದ್ ಶೆಟ್ಟಿ ಆರ್ಥಿಕವಾಗಿ ಸ್ವಲ್ಪ ಸದೃಢರಾಗಿದ್ರು. ಅದರಿಂದಾಗಿ ಜೊತೆಗೆ ಅವ್ರಿಗೆ ಬಿಜೆಪಿ ಆರ್ ಎಸ್ ಎಸ್ ನಲ್ಲಿ ಒಂದು ಹಂತದ ನೆಟ್ವರ್ಕ್ ಇತ್ತು. ಅದರಿಂದಾಗಿ ಅವ್ರಿಗೆ ಬೆಳೆಯುವಂತ ಅವಕಾಶ ಇತ್ತು ಅನ್ನುವ ರೀತಿಯಲ್ಲಿ ಆಗ ಚರ್ಚೆ ಆಗ್ತಿತ್ತು. ಆದರೆ ಅವರ ಹತ್ಯೆ ಆಯಿತು. ಯಾವ ಕಾರಣಕ್ಕೆ ಹತ್ಯೆ ಆಯಿತು, ಯಾರು ಹತ್ಯೆ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗಿಲ್ಲ. ಇದರಲ್ಲಿ ಒಂದು ವಿಷಯ ಏನ್ ಹೇಳಲಾಗತ್ತೆ ಅಂತಂದ್ರೆ, ಜೊತೆಗಿದ್ದವರೇ ಅಂದ್ರೆ ಹಿಂದೂ ಹೋರಾಟಗಾರರು, ಹಿಂದೂ ಪರ ಕಾರ್ಯಕರ್ತರು ಅಥವಾ ಬಜರಂಗ ದಳ ಕಾರ್ಯಕರ್ತರು ಅಥವಾ ಬಿಜೆಪಿ ಕಾರ್ಯಕರ್ತರು ಅಂತ ಯಾರು ಹೇಳ್ಕೊಂಡು ಓಡಾಡ್ತಿದ್ರೋ ಅವರೇ ಇವರನ್ನ ಹತ್ಯೆ ಮಾಡಿರಬಹುದು ಅಂತ ಕೂಡ ಹೇಳಲಾಗುತ್ತೆ. ಯಾಕೆ ಅಂತಂದ್ರೆ ಸುಖಾನಂದ್ ಶೆಟ್ಟಿ ರಾಜಕೀಯವಾಗಿ ಬಹಳ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ರು. ಅವರು ಬೆಳೆದ್ರೆ ಅಥವಾ ಅವರು ಮುಂಚೂಣಿಗೆ ಬಂದ್ರೆ ನಮ್ಮ ರಾಜಕೀಯ ಭವಿಷ್ಯಕ್ಕೆ ಅಡ್ಡಿಯಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಜೊತೆಲಿದ್ದವರು ಅವರನ್ನ ಹತ್ಯೆ ಮಾಡಿಸಿರಬಹುದು ಎನ್ನುವಂಥ ಒಂದು ಗುಮಾನಿ ಇದೆ. ಇದು ನಾನಾಗ್ಲೇ ಹೇಳ್ದಂಗೆ ಕೊಲೆ ಮಾಡಿದವ್ರು ಯಾರು ಮತ್ತು ಯಾವ ಕಾರಣಕ್ಕೆ ಮಾಡಿದ್ರು ಅನ್ನುವಂಥದ್ದು ಅಧಿಕೃತವಾಗಿ ಗೊತ್ತಾಗಲ್ದಿರೋದ್ರಿಂದ ನಾವು ಕೂಡ ಅಧಿಕೃತವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದಂತೂ ಸ್ಪಷ್ಟ ಆಗಿದೆ, ಈ ವಿಷಯದಲ್ಲಿ ಮುಸ್ಲಿಮರು ಹತ್ಯೆ ಮಾಡಿಲ್ಲ ಅನ್ನುವಂಥದ್ದು. ಇದೇ ರೀತಿ ಕೇಶವ್ ಶೆಟ್ಟಿ ಹತ್ಯೆ ಪ್ರಕರಣ. ಒನ್ಸ್ ಅಗೇನ್ ಕೇಶವ್ ಶೆಟ್ಟಿ ಬಂಟ ಸಮುದಾಯದವರು, ರಾಜಕೀಯದಲ್ಲಿ ಸಕ್ರಿಯವಾಗಿದ್ದವರು, ಇನ್ನೇನ್ ಬೆಳಿಬೇಕು ಅನ್ನೋಷ್ಟರಲ್ಲೇ ಅವರ ಹತ್ಯೆ ಆಗ್ಬಿಡುತ್ತೆ. ಯಾರು ಹತ್ಯೆ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗಿಲ್ಲ. ಈ ಒನ್ಸ್ ಅಗೇನ್ ಈ ಪ್ರಕರಣದಲ್ಲಿ ಇನ್ನೂ ಒಂದು ಅಂಶ ಗೊತ್ತಾಗೋದೇನು ಅಂತಂದ್ರೆ, ಕೇಶವ್ ಶೆಟ್ಟಿ ಅವರನ್ನ ಹತ್ಯೆ ಮಾಡಿರೋದು ಮುಸ್ಲಿಮರಲ್ಲ ಅಂತೇಳಿ. ಆದ್ರೆ ಬೇರೆ ಯಾರು ಅಂತ ಗೊತ್ತಾಗಿಲ್ಲ, ಅಧಿಕೃತವಾಗಿ ಯಾವುದೇ ಮಾಹಿತಿ ಬಂದಿಲ್ಲ. ಅಂದ್ರೆ ಆ ಪ್ರಕರಣವನ್ನು ಅಲ್ಲಿಗೆ ಮುಚ್ಚಾಕಲಾಗಿದೆ. ಚರ್ಚೆಗಳು, ಗಾಸಿಪ್ಗಳು ಬಹಳಷ್ಟು ಇರ್ಬೋದು. ಮುಂದೆ ಉದಯ್ ಪೂಜಾರಿ ಎನ್ನುವರ ಹತ್ಯೆ ಪ್ರಕರಣ. ಉದಯ್ ಪೂಜಾರಿ ಅಂತಂತ ಹೆಸರಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ, ಇವರು ಹಿಂದುಳಿದ ಬಿಲ್ಲವ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿ ಅಂತ. ಇವರು ಕೊಲೆಯಾದಂತಹ ಸಂದರ್ಭದಲ್ಲಿ ಮಂಗಳೂರಿಂದ ಕಾಟಿಪಾಳ್ಯದವರೆಗೆ ಮೆರವಣಿಗೆಯನ್ನ ಮಾಡಲಾಯಿತು. ಅಂದ್ರೆ ಅಷ್ಟು ದೊಡ್ಡ ಹೆಸರು ಉದಯ್ ಪೂಜಾರಿ ಅವ್ರದ್ದು. ಆದ್ರೆ ಈಗ ಯಾರು ಕೂಡ ಇವರನ್ನ ನೆನಪಿಸ್ಕೊಳ್ತಿಲ್ಲ. ಇವರ ಹೋರಾಟಗಳಿಂದ, ಹೊಡೆದಾಟ ಬಡಿದಾಟಗಳಿಂದ ರಾಜಕೀಯ ಲಾಭ ಮಾಡಿಕೊಂಡಂತಹ ನಾಯಕರು ಕೂಡ ಇವತ್ತು ಉದಯ್ ಪೂಜಾರಿ ಅವರನ್ನ ನೆನಪಿಸ್ಕೊಳ್ತಿಲ್ಲ. ನೆಕ್ಸ್ಟ್, ದೀಪಕ್ ರಾವ್ ಹತ್ಯೆ ಪ್ರಕರಣ.
ದೀಪಕ್ ರಾವ್ ಅನ್ನುವ ಹೆಸರಿನಲ್ಲಿ ರಾವ್ ಇದೆ ಅನ್ನೋ ಕಾರಣಕ್ಕೋಸ್ಕರ ಇದ್ಯಾರೋ ಬ್ರಾಹ್ಮಣ ಯುವಕ ಅಥವಾ ಬ್ರಾಹ್ಮಣ ವ್ಯಕ್ತಿ ಅಂತ ತಿಳ್ಕೊಂಡ್ರೆ ಅದು ತಪ್ಪು ತಿಳುವಳಿಕೆ. ದೀಪಕ್ ರಾವ್ ಬುಡಕಟ್ಟು ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಯಾಗಿದ್ರು. ಹಿಂದುತ್ವ, ಬಜರಂಗ ದಳ ಅಂತೇಳಿ, ಧರ್ಮ ಅಂತೇಳಿ ಓಡಾಡ್ತಾ ಇದ್ರು, ಹೋರಾಟ ಮಾಡ್ತಾ ಇದ್ರು, ಹೊಡೆದಾಟ ಬಡಿದಾಟದಲ್ಲಿ ತೊಡಗಿಕೊಂಡಿದ್ರು. ಒಂದಿನ ಇವರ ಹತ್ಯೆ ಆಯಿತು. ಅದಾದ್ಮೇಲೆ ಬಿಜೆಪಿ ನಾಯಕರು, ಆರ್ ಎಸ್ ಎಸ್ ನಾಯಕರು ಅಥವಾ ಹಿಂದೂಪರ ಸಂಘಟನೆಗಳು ಎಲ್ಲರೂ ಕೂಡ ದೀಪಕ್ ರಾವ್ ಅವರನ್ನ ಮರ್ತು ಬಿಟ್ರು. ವೀಕ್ಷಕರೇ, ಈಗ ಇನ್ನೊಂದು ರೀತಿಯ ಕಥೆ ಹೇಳ್ತೀನಿ. ಇದೇನು ಅಂತಂದ್ರೆ, ಹಿಂದುತ್ವದ ಹೆಸರಿನಲ್ಲಿ ಹಣ ದೋಚಿ ಅಥವಾ ಹಣ ಲಪಟಾಯಿಸಿ ಲೂಟಿ ಮಾಡಿ ಆ ಹಣವನ್ನ ಹಂಚಿಕೊಳ್ಳುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಡಿದಾಡಿ ಸತ್ತಂತಹ ಯುವಕರ ಕಥೆ ಇದು. ಕಡ್ಲೆ ಮಂಜ, ಕೋಡಿಕೆರೆ ಶಿವರಾಜ್, ಸೂರತ್ ಮಣಿಕಂಠ, ಕಿಶನ್ ಹೆಗಡೆ ಮತ್ತಿತರ ಹೆಸರುಗಳು ಇವು ಬಹಳ ಮುಂಚೂಣಿಯಲ್ಲಿರುವಂಥವು ಮತ್ತು ಕರಾವಳಿ ಭಾಗದಲ್ಲಿ ಹಿಂದೆ ಬಹಳ ಚರ್ಚೆ ಆಗಿದ್ದಂತಹ ಹೆಸರುಗಳು. ಇವರೆಲ್ಲರೂ ಕೂಡ ಹಿಂದುತ್ವದ ಹೆಸರಿನಲ್ಲಿ ಹಣ ಸಂಪಾದಿಸಿ ಹಣ ಲೂಟಿ ಮಾಡಿ ಆ ಸಂಪತ್ತಿನ ಹಂಚಿಕೆ ವಿಷಯವಾಗಿ ಬಡಿದಾಡಿಕೊಂಡು ಬಡಿದಾಡಿಕೊಂಡು ಸತ್ತಂತಹ ವ್ಯಕ್ತಿಗಳು, ಸತ್ತಂತಹ ಯುವಕರು. ಒನ್ಸ್ ಅಗೇನ್ ಎಲ್ಲರೂ ಕೂಡ ಹಿಂದುಳಿದ ವರ್ಗಗಳ ಯುವಕರು ಅಥವಾ ಬಡಪಾಯಿಗಳು. ಇವರೆಲ್ಲರೂ ಕೂಡ ಆರಂಭದಲ್ಲಿ ಬಹಳ ಮಹತ್ವಾಕಾಂಕ್ಷೆ ಇಟ್ಕೊಂಡು ಹಿಂದೂ ಪರ ಕಾರ್ಯಕರ್ತರಾಗಿ ಹೊರಹೊಮ್ಮಿದ್ರು ಅಥವಾ ಹಿಂದುತ್ವದ ಕರೆಗೆ ಓಗೊಟ್ಟಿದ್ರು, ಬಿಜೆಪಿ ಕಡೆ ಆಕರ್ಷಿತರಾಗಿದ್ರು. ಆದರೆ ಇವರನ್ನ ಬಿಜೆಪಿ ನಾಯಕರು ಯಾರೂ ಕೂಡ ಸರಿಯಾದ ಮಾರ್ಗದರ್ಶನ ಮಾಡಲಿಲ್ಲ, ಸರಿದಾರಿಯಲ್ಲಿ ಹೋಗುವಂತೆ ಪ್ರೇರೇಪಿಸಲಿಲ್ಲ. ಬದಲಿಗೆ ಹೊಡೆದಾಟ ಬಡಿದಾಟಕ್ಕೆ ಬಳಸ್ಕೊಂಡ್ರು. ಅಂತಿಮವಾಗಿ ಇವರೆಲ್ಲರೂ ಕೊಲೆಯಾದ್ರು, ಹತ್ಯೆಯಾದ್ರು, ಬಡಿದಾಡ್ಕೊಂಡು ಸತ್ರು, ಬಿಜೆಪಿ ನಾಯಕರು ಬೆಳೆದ್ರು. ಇನ್ಫ್ಯಾಕ್ಟ್ ಯಾವ ಬಿಜೆಪಿ ನಾಯಕರು ಕೂಡ ಈ ಕುಟುಂಬಗಳಿಗೆ ಕಡೇ ಪಕ್ಷ ಸೌಜನ್ಯಕ್ಕಾದ್ರೂ ಒಂದು ಕನಿಷ್ಠ ಆರ್ಥಿಕ ನೆರವು ನೀಡಿಲ್ಲ ಅನ್ನುವಂಥ ಮಾಹಿತಿಗಳಿವೆ. ಈಗ ಸಂಘ ಪರಿವಾರದ ಹಿನ್ನೆಲೆ ಇಲ್ಲದೆ ಇರುವಂತಹ ಮತ್ತು ಸಾರ್ವಜನಿಕರಾಗಿದ್ದಂತಹ ಕೆಲವು ಕೊಲೆ ಪ್ರಕರಣಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಭಾಸ್ಕರ್ ಕುಂಬ್ಳೆ ಎನ್ನುವಂತಹ ಒಬ್ಬ ಸಿ ಪಿ ಐ ಕಾರ್ಯಕರ್ತ ಬಹಳ ಸಕ್ರಿಯವಾಗಿದ್ರು ಎನ್ನುವ ಕಾರಣಕ್ಕೋಸ್ಕರ ಅವರನ್ನ ಹತ್ಯೆ ಮಾಡಲಾಗತ್ತೆ. ಅದು ರಾಜಕೀಯ ಕಾರಣಕ್ಕಾಗಿ ನಡೆದಂತಹ ಹತ್ಯೆ ಎಂದು ಹೇಳಲಾಗುತ್ತೆ. ಇವರು ಬಿಲ್ಲವ ಸಮುದಾಯಕ್ಕೆ ಸೇರಿದ್ರು, ಅವ್ರದೇ ಆದ ರೀತಿಯಲ್ಲಿ ಏನೋ ಒಬ್ಬ ಅವ್ರಿಗೆ ಒಂದು ಓರಿಯೆಂಟೇಷನ್ ಇತ್ತು, ಹಾಗಾಗಿ ಸಿ ಪಿ ಐ ಪಕ್ಷದಲ್ಲಿ ಕೆಲಸವನ್ನ ಮಾಡ್ತಿದ್ರು. ಆದರೆ ಅವರ ವಿಚಾರಧಾರೆಗಳನ್ನ ವಿರೋಧಿಸ್ಲಿಕ್ಕೆ ಅಂತ ಹೇಳಿ ಅವರನ್ನ ಅಂತಿಮವಾಗಿ ಹತ್ಯೆಯನ್ನ ಮಾಡಲಾಯಿತು. ನೆಕ್ಸ್ಟ್ ಶ್ರೀನಿವಾಸ್ ಬಜಾಲ್, ಈ ವ್ಯಕ್ತಿ ಕೂಡ ಸಿ ಪಿ ಐ ಕಾರ್ಯಕರ್ತರಾಗಿದ್ರು. ಸಿ ಪಿ ಐ ವಿಚಾರಧಾರೆಗಳನ್ನ ಕರಾವಳಿಯಲ್ಲಿ ಪಸರಿಸಬೇಕು ಅನ್ನುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಹಿಂದುಳಿದ ಬಿಲ್ಲವ ಸಮುದಾಯಕ್ಕೆ ಸೇರಿದವರಾಗಿದ್ರು. ಇವರನ್ನು ರಾಜಕೀಯ ಕಾರಣಗಳಿಗೋಸ್ಕರ, ಅಂದ್ರೆ ವಿಚಾರಧಾರೆಯ ಸಂಘರ್ಷಕ್ಕೋಸ್ಕರ ಇವರನ್ನ ಕೊಲೆ ಮಾಡಲಾಯಿತು ಅಂತ ಹೇಳಲಾಗ್ತಿದೆ. ನೆಕ್ಸ್ಟ್ ಹರೀಶ್ ಭಂಡಾರಿ, ಇವರು ಯಾವುದೇ ರಾಜಕೀಯ ಪಕ್ಷದ ಜೊತೆ ಗುರುತಿಸ್ಕೊಂಡಿರಲಿಲ್ಲ, ಯಾವುದೇ ಸಂಘಟನೆಗಳ ಜೊತೆ ಗುರುತಿಸ್ಕೊಂಡಿರಲಿಲ್ಲ. ಸವಿತಾ ಸಮಾಜದ ಅಂದ್ರೆ ಒಂದು ಸಣ್ಣ ಜಾತಿಯ ವ್ಯಕ್ತಿ.
ಹಾಗಾಗಿ ಅವರಾಯ್ತು ಅವ್ರ ಬದುಕಾಯ್ತು ಅನ್ನೋ ರೀತಿಲಿ ಇದ್ರು. ಆದರೆ ಒಂದು ಹಂತದಲ್ಲಿ ಇವರಿಗೆ ಒಂದು ಗುಂಪು, ನೀವು ನಮ್ಮ ಪರ ಕೆಲಸ ಮಾಡಬೇಕು, ನಮ್ಮ ಸಂಘಟನೆ ಸೇರಬೇಕು ಅನ್ನೋ ರೀತಿಯಲ್ಲಿ ಒತ್ತಡವನ್ನು ಏರ್ಲಿಕ್ಕೆ ಶುರು ಮಾಡ್ತು. ಇವ್ರು ನಿರಾಕರಿಸಿದ್ರು. ನಾನಾಯ್ತು, ನನ್ನ ಬದುಕಾಯ್ತು, ನನ್ನ ಬಿಟ್ಬಿಡಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಪರಿಣಾಮವಾಗಿ ಆ ಗುಂಪು ಹರೀಶ್ ಭಂಡಾರಿ ಅವರನ್ನ ಹತ್ಯೆ ಮಾಡಿಬಿಡ್ತು. ನೆಕ್ಸ್ಟ್ ಕೃಷ್ಣ ಪಾಟಾಳಿ, ಒನ್ಸ್ ಅಗೇನ್ ಇವ್ರದ್ದು ಕೂಡ ಹರೀಶ್ ಭಂಡಾರಿ ಥರದ ಕತೆ. ಅವರು ಯಾವ ಪಕ್ಷದ ಜೊತೆಗೆ ಅಥವಾ ಯಾವುದೇ ಸಂಘಟನೆ ಜೊತೆಗೆ ಗುರುತಿಸ್ಕೊಂಡಿರ್ಲಿಲ್ಲ. ಒಂದು ಹಿಂದುಳಿದ ಸಮುದಾಯಕ್ಕೆ ಸೇರಿದವರಾಗಿದ್ರು. ಅವರ ಬದುಕು ಆಯ್ತು, ಅವರಾಯ್ತು ಅನ್ನೋ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು, ಸುಮ್ಮನಿದ್ರು. ಆದ್ರೆ ಒಂದು ಗುಂಪು ನೀವು ಸೇರ್ಲೇಬೇಕು, ಧರ್ಮ ರಕ್ಷಣೆಗೆ ಮುಂದಾಗಬೇಕು, ದೇಶ ರಕ್ಷಣೆಗೆ ಮುಂದಾಗಬೇಕು ಅಂತೆಲ್ಲ ಹೇಳಿ ಒತ್ತಾಯ ಮಾಡ್ತಿತ್ತು. ಅವ್ರಿಗೆ ನಾವು ನಮ್ಮ ಬದುಕು ನಡ್ಸ್ಕೊಳ್ಳೋದೇ ಕಷ್ಟ ಆಗಿದೆ, ನಾವೇನು ಧರ್ಮ ರಕ್ಷಣೆ ಮಾಡ್ಕೊಳ್ಳೋದು, ನಾವು ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದೇ ಕಷ್ಟ ಆಗಿದೆ ಅನ್ನೋ ರೀತಿಯಲ್ಲಿ ಅವರು ನಿರಾಕರಿಸಿದ್ರು. ಅಂದ್ರೆ ಅವ್ರಿಗೊಂದು ಕೆಲವೊಂದಷ್ಟು ಮಿತಿಗಳಿದ್ವು, ಆ ಕಾರಣಕ್ಕೋಸ್ಕರ ಅವ್ರು ನಿರಾಕರಿಸಿದ್ರು. ಅವ್ರು ನಿರಾಕರಿಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಹತ್ಯೆ ಮಾಡಲಾಯಿತು. ಇದನ್ನು ಬಿಟ್ರೆ ದಕ್ಷಿಣ ಕನ್ನಡದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದ್ದು ವಿನಾಯಕ್ ಬಾಳಿಗ ಎನ್ನುವಂತಹ ಹತ್ಯೆ ಪ್ರಕರಣ. ವಿನಾಯಕ್ ಬಾಳಿಗ ಬಿಜೆಪಿಯ ಕಾರ್ಯಕರ್ತರಾಗಿದ್ರು, ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿದ್ರು. ಒಂಥರ ಓಪನ್ ಸೀಕ್ರೆಟ್ ಆಗಿತ್ತು, ಅದರ ಏನು ಯಾವುದೇ ಮುಚ್ಚುಮರೆ ಇರಲಿಲ್ಲ. ಅವರ ಹತ್ಯೆ ಆಯಿತು. ಯಾಕೆ ಹತ್ಯೆ ಆಯಿತು ಈವರೆಗೂ ಕೂಡ ಗೊತ್ತಿಲ್ಲ. ಅಂದ್ರೆ ಇವ್ರು ಬಹಳ ಮಹತ್ವಾಕಾಂಕ್ಷಿ ಆಗಿದ್ರು, ಬಿಟ್ರೆ ಬಹಳ ಬೆಳೆದ್ಬಿಡ್ತಾರೆ ಅನ್ನುವ ಕಾರಣಕ್ಕೋಸ್ಕರನೇ ಹತ್ಯೆ ಆಯ್ತು ಅನ್ನುವಂಥ ಒಂದು ಗುಮಾನಿ ಇದೆ. ಇವತ್ತಿಗೂ ಆ ಅನುಮಾನ ಬಗೆಹರಿದಿಲ್ಲ. ಸೊ ಅಧಿಕೃತ ಮಾಹಿತಿ ಇಲ್ಲದಿರೋ ಕಾರಣಕ್ಕೋಸ್ಕರ ನಾನು ಕೂಡ ನಿಮಗೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟು ಹತ್ಯೆ ಪ್ರಕರಣಗಳನ್ನು ಹೇಳಿದ್ನಲ್ವಾ ನೋಡಿ, ಇಲ್ಲಿ ಕೆಲವು ಅಲ್ಪಸಂಖ್ಯಾತ ಯುವಕರ ಕೊಲೆ ಕೂಡ ಆಗಿದೆ. ಒನ್ಸ್ ಅಗೇನ್ ಅವರು ಕೂಡ ಬಡ ಕುಟುಂಬದಿಂದ ಬಂದಂಥವ್ರು, ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬದುಕ್ತಿದ್ದಂಥವ್ರು, ಅಲ್ಪಸಂಖ್ಯಾತರು, ಅನ್ಯ ಕೋಮಿನವರು, ಇವ್ರನ್ನ ಕೊಲೆ ಮಾಡಿದ್ದಾರೆ, ಇವರು ಅವ್ರನ್ನ ಕೊಲೆ ಮಾಡಿದ್ದಾರೆ. ಅಂತಿಮವಾಗಿ ಸತ್ತವರು, ಕೊಲೆ ಆದವರು, ಹತ್ಯ ಹತ ಹತರಾದವರು ಅಥವಾ ಬದುಕನ್ನ ಬರ್ಬಾದ್ ಮಾಡ್ಕೊಂಡಂಥವ್ರು ಬಡ ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದವರು, ಹಿಂದುಳಿದ ವರ್ಗಕ್ಕೆ ಸೇಮಿ ಸೇರಿದಂಥ ಸಣ್ಣ ಸಣ್ಣ ಸಮುದಾಯದವರು. ಆದರೆ ಈ ಎಲ್ಲರ ಲಾಭವನ್ನ ಪಡ್ಕೊಂಡಿದ್ದು, ರಾಜಕೀಯವಾಗಿ ಬೇಳೆ ಬೇಯಿಸ್ಕೊಂಡಿದ್ದು ಕೆಲವೇ ಕೆಲವು ನಾಯಕರು. ಅವ್ರ ಮಕ್ಳು ಯಾರು ಬೀದಿಗೆ ಬಂದು ಹೋರಾಟ ಮಾಡಲಿಲ್ಲ, ಪ್ರತಿಭಟನೆ ಮಾಡಲಿಲ್ಲ, ಬಾವುಟ ಹಿಡಿಲಿಲ್ಲ ಅಥವಾ ತೋರಣ ಕಟ್ಟಲಿಲ್ಲ, ಏನು ಮಾಡಲಿಲ್ಲ. ಇಷ್ಟನ್ನೇ ಮಾಡದೇ ಇರೋರು ಇನ್ನು ಹೊಡೆದಾಟ ಬಡದಾಟಕ್ಕೆ ಹೋಗ್ತಾರೆ, ಹೊಡೆದಾಟ ಬಡದಾಟಕ್ಕೆ ಹೋಗ್ಲಿಲ್ಲ. ಹಾಗಾಗಿ ಅವ್ರಿಗೆ ಅವ್ರಿಗೆ ಪಾಸ್ಪೋರ್ಟ್ಗೆ ತೊಂದರೆ ಆಗುವಂತಹ, ಅಥವಾ ನಾಳೆ ಚುನಾವಣೆ ನಿಲ್ಬೇಕು ಅಂದ್ರೆ ತೊಂದರೆ ಆಗುವಂತಹ, ವಿದೇಶಕ್ಕೆ ಹೋಗ್ಬೇಕು ಅಂದ್ರೆ ತೊಂದರೆ ಆಗುವಂತಹ, ಅಥವಾ ವ್ಯಾಪಾರ ವಹಿವಾಟಿಗೆ ತೊಂದರೆ ಆಗಬೇಕು ಅನ್ನುವಂತಹ ಯಾವ ಪ್ರಕರಣವೂ ಅವ್ರ ಮೇಲೆ ದಾಖಲಾಗಿಲ್ಲ. ಆ ಥರದ ಪ್ರಕರಣಗಳೆಲ್ಲ ದಾಖಲಾಗಿರೋದು ಒನ್ಸ್ ಅಗೈನ್ ಬಡ ಅಲ್ಪಸಂಖ್ಯಾತ ಯುವಕರಿಗೆ, ಯುವಕರ ಮೇಲೆ ಅಥವಾ ಹಿಂದುಳಿದ ವರ್ಗಗಳ ಸಣ್ಣ ಜಾತಿಗಳ ಯುವಕರ ಮೇಲೆ. ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಇಷ್ಟೊತ್ತು ನಾನು ಹೇಳಿರೋದ್ರಲ್ಲಿ ನಿಮಗೆ ನಿಮಗೆ I think ನಿಮ್ಗೆ ಗೊತ್ತಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಸೊ ಇದರಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎನ್ನುವಂತಹ ಪಕ್ಷ ರಾಜಕಾರಣ ಇಲ್ವೇ ಇಲ್ಲ. ನನ್ನ ಪ್ರಕಾರ ಎರಡೂ ಪಕ್ಷಗಳು ಸಮಾನ ಅಪರಾಧಿ. ನನ್ನ ಪ್ರಕಾರ ಕರಾವಳಿಯಲ್ಲಿ ಈ ಥರದ ಒಂದು ಕರಾಳ ಚರಿತ್ರೆ ಸೃಷ್ಟಿಯಾಗಲಿಕ್ಕೆ ಎರಡೂ ಪಕ್ಷಗಳು, ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡೂ ಪಕ್ಷಗಳು ಕೂಡ ಕಾರಣ. ಆ ಕೃತ್ಯಗಳ ಪಾಪ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಾಯಕರಿಗೆ ಸಮಾನವಾಗಿ ಹಂಚಿಕೆ. ಮತ್ತೊಂದು ವಿಷಯ ಏನಂತಂದ್ರೆ, ಆಕ್ಚುಲಿ ಕರಾವಳಿ ಅಂತಂದ್ರೆ ಕರ್ನಾಟಕ ಹೆಮ್ಮೆ ಪಡಬೇಕಾಗಿರುವಂಥ ವಿಷಯಗಳು ಬಹಳ ಬಹಳ ಇವೆ. ಅಂದ್ರೆ ಬಂದರು ನಾಡು, ಈ ರಾಜ್ಯ ಇಷ್ಟೊಂದು ಸುಭಿಕ್ಷವಾಗಲಿಕ್ಕೆ ಬಂದರು ಬಹಳ ಕೊಡುಗೆಯನ್ನ ಕೊಡುತ್ತೆ. ಹಾಗಾಗಿ ಮಂಗಳೂರು ಅಥವಾ ಇಡೀ ಕರಾವಳಿ ಭಾಗ ಬಹಳ ಕೊಡುಗೆಯನ್ನ ಕೊಟ್ಟಿದೆ, ಕೊಡ್ತಿದೆ, ಮುಂದೆ ಕೂಡ ಕೊಡುತ್ತೆ. ಮತ್ತೆ ಸರ್ಕ ಕರ್ನಾಟಕದಲ್ಲಿ ಭೂ ಸುಧಾರಣೆ ಕಾಯ್ದೆ ಬಂದಾಗ ಮೊದಲು ಜಾರಿಯಾಗಿದ್ದು ದಕ್ಷಿಣ ಕನ್ನಡದಲ್ಲಿ. ಮತ್ತೆ ಅಲ್ಲಿನ ಜನ ಬಹಳ ಮಹತ್ವಾಕಾಂಕ್ಷಿಗಳು, ಹೊರಗಡೆ ಹೋಗಿ ಉದ್ಯಮಗಳ ಮುಖಾಂತರ, ಹೋಟೆಲ್ ಉದ್ಯಮದ ಮುಖಾಂತರ, ಬೇರೆ ಬೇರೆ ಉದ್ಯಮದ ಮುಖಾಂತರ ಇಡೀ ದೇಶ ದೇಶದಲ್ಲಿ ಮತ್ತು ವಿದೇಶಗಳಲ್ಲಿ ಹೆಸರುವಾಸಿಯಾಗಿದ್ದಾರೆ ಉದ್ಯಮಶೀಲರು. ಆದರೆ ಈ ರಕ್ತಸಿಕ್ತ ಚರಿತ್ರೆ ಕರಾವಳಿಗೆ ಮಸಿಯನ್ನ ಬಳಿತಿದೆ, ಕರಾಳ ಅಧ್ಯಾಯ ಅಂತ ದಾಖಲಾಗ್ತಾ ಇದೆ. ಇದಾಗಬಾರ್ದು, ಬದಲಾಗಲಿ ಕರಾವಳಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ವಿಡಿಯೋ ಮುಗಿಸೋಕೆ ಮುನ್ನ ನಿಮಗೆ ಮತ್ತೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.